ಮೊದಲ ಉದ್ದೇ ಉದ್ದೇಶ ಏನಂದ್ರೆ ಸಂಘಟನೆ ಯಾಕೆ ಮಾಡಬೇಕು ಅನ್ನುವ ವಿಚಾರದಲ್ಲಿ ನಾವು ಇವತ್ತು ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದವರು ರಾಜ್ಯ ಘಟಕದ ಒಂದು ಅಧ್ಯಕ್ಷರನ್ನು ಕೂಡ ಈ ವರ್ಷ ಚುನಾವಣೆಯ ಮೂಲಕ ನಾವು ಮಾಡಿರ್ತಕ್ಕಂಥದ್ದು, ಜಿಲ್ಲೆಯಲ್ಲಿ ಕೂಡ ಚುನಾವಣೆಯ ಮೂಲಕ ಆಯ್ಕೆ ಮಾಡಿರ್ತಕ್ಕಂಥದ್ದು ತಮ್ಮೆಲ್ಲರಿಗೂ ಗೊತ್ತಿದೆ. ಆ ಹಿನ್ನೆಲೆಯಲ್ಲಿ ನಮ್ಮ ರಾಜ್ಯ ಘಟಕದ ಅಧ್ಯಕ್ಷರಾದಂಥ ಸನ್ಮಾನ್ಯ ಶಂಕರ್ ಬಿದರಿ ಅವರು ನಮ್ಮ ಕೆಲವು ಉಪಾಧ್ಯಕ್ಷರಿಗೆ, ಕಾರ್ಯದರ್ಶಿಗಳಿಗೆ, ಹಿರಿಯರಿಗೆ ಜಿಲ್ಲೆಯ ಉಸ್ತುವಾರಿಯನ್ನ ಕೊಟ್ಟಿರ್ತಕ್ಕಂಥ ಸಂದರ್ಭದಲ್ಲಿ ನನಗೆ ಮೂರು ಜಿಲ್ಲೆಗಳ ಉಸ್ತುವಾರಿಯನ್ನು ವಹಿಸಿರ್ತಕ್ಕಂಥದ್ದು. ಒಂದು ಗದಗ, ರಾಯಚೂರು ಮತ್ತು ನಿಮ್ಮ ಯಾದಗಿರಿ. ಈಗ ನಾವು ಗದಗ ಮತ್ತು ರಾಯಚೂರಿಗೆ ಎರಡೆರಡು ಸಭೆಯನ್ನು ಮಾಡಿದ್ವಿ. ನಿಮ್ಮ ಅಲ್ಲಿ ನಾವು ಸಭೆ ಮಾಡಬೇಕಾಗಿತ್ತು. ಆದರೆ ನಿಮ್ಮ ನಿಮ್ಮವರೇ ಆಗಿರ್ತಕ್ಕಂಥ ಸನ್ಮಾನ್ಯ ದರ್ಶನಾಪುರ ಅವರಿಗೆ ನಾನು ಎರಡು ಮೂರು ಬಾರಿ ವಿಚಾರಿಸಿದಾಗ ಅವರು ಬೇರೆ ಬೇರೆ ಕಾರ್ಯಕ್ರಮದ ನಿಮಿತ್ತ ಅವರಿಗೆ ಬರೋಕ್ಕಾಗಲ್ಲ ಅನ್ನೋದಕ್ಕೆ ಸಭೆಯನ್ನು ಮುಂದಕ್ಕೆ ಹಾಕಿದ್ವಿ. ನಿನ್ ಇವತ್ತಿನ ಸಭೆಯನ್ನು ಕೂಡ ಅವರು ಬೇರೆ ಕಾರ್ಯಕ್ರಮ ಇರೋದ್ರಿಂದ ಸನ್ಮಾನ್ಯ ಅಧ್ಯಕ್ಷರಿಗೆ ನಾ ಹೇಳಿದೆ ಮೊನ್ನೆ, ಮುಂದಕ್ಕೆ ಹಾಕ್ರಿ, ಮತ್ತೆ ಒಂದಿನ ನೋಡೋಣ ಅಂತೇಳಿ. ಅಧ್ಯಕ್ಷರು ಹೇಳಿದ್ರು, ಇಲ್ಲ ಇದು ಪದೇ ಪದೇ ಮುಂದಾಕೋದು ಸರಿಯಲ್ಲ, ನಾವು ಈಗಾಗಲೇ ಹೇಳಿಬಿಟ್ಟಿದ್ದೀವಿ. ಆ ದರ್ಶನಾಪುರ ಅವ್ರನ್ನು ಕೂಡ ನಾವು ಕರೆದಿವಿ, ಆದರೆ ಅವರು ಬೇರೆ ಕಾರ್ಯನಿಮಿತ್ತ ಬರೋಕ್ಕಾಗಲ್ಲ ಅನ್ನೋ ಮಾತನ್ನು ಹೇಳಿದ್ದಾರೆ. ಅದಕ್ಕೆ ಈ ಸಭೆ ಹೆಂಗರಾಗಲಿ ಮುಗಿಸೋಣ ಅನ್ನುವ ಹಿನ್ನೆಲೆಯಲ್ಲಿ ಅವರು ಹೇಳಿರ್ತಕ್ಕಂಥ ಸಂದರ್ಭದಲ್ಲಿ ನಾನು ಮತ್ತು ನಮ್ಮ ರಾಜ್ಯ ಮಟ್ಟದ ಪ್ರಧಾನ ಕಾರ್ಯದರ್ಶಿಗಳು ಈ ಸಭೆಗೆ ಬಂದಿದ್ದಾಗಿದೆ. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಅಖಿಲ ಭಾರತ ವೀರಶೈವ ಮಹಾಸಭಾದ ಉಪಾಧ್ಯಕ್ಷರು ಕೂಡ ಆಗಿದ್ದಾರೆ. ಅದಕ್ಕೆ ಅವರ ಅಧ್ಯಕ್ಷತೆಯಲ್ಲಿ ನಡೆದಿದ್ರೆ ಇನ್ನೂ ಇದಕ್ಕೆ ಹೆಚ್ಚು ಮೆರುಗು ಬರ್ತಿತ್ತಂತ ನನ್ನ ಅನಿಸಿಕೆ. ಒಂದು ಸಭೆಯನ್ನ ನಿಮ್ಮ ಅಧ್ಯಕ್ಷರಿಗೆ ತಿಳಿಸಿ ನಾವು ಕೂಡ ಆಯೋಜನೆಯನ್ನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ ಅನ್ನೋ ಮಾತನ್ನು ಹೇಳಿ, ಇವತ್ತು ನಮ್ಮ ಅನೇಕ ವಿಚಾರಗಳು ನಮ್ಮ ಮಹಾಸಭೆಯ ವಿಚಾರಗಳಿವೆ. ಮಹಾಸಭಾ ವಿಚಾರ ಏನಂದ್ರೆ, ಪ್ರಥಮವಾಗಿ ತಾಲೂಕು ಮಟ್ಟದಲ್ಲಿ ಈ ಸದಸ್ಯರ ಸಂಖ್ಯೆಯನ್ನ ಹೆಚ್ಚು ಮಾಡ್ತಕ್ಕಂಥದ್ದು. ಅಂದ್ರೆ ಮನೆಗೊಬ್ಬರು ಸದಸ್ಯರಾಗಬೇಕು. ಇವತ್ತು ಯಾವುದೇ ಒಳಪಂಗಡ ಇರಲಿ, ಅವರು ವೀರಶೈವರು ಲಿಂಗಾಯತರಾಗಿದ್ದರೆ ಅವರು ಸದಸ್ಯತ್ವವನ್ನು ಪಡಿಬೇಕು. ಯಾವುದೇ ಎಂಥದ್ದೇ ಸ ಈಗ ಸದಸ್ಯತ್ವದಲ್ಲಿ ಹಲವಾರು ಪ್ರಕಾರಗಳಿವೆ. ಸಾಮಾನ್ಯ ಸದಸ್ಯತ್ವ ಇದೆ, ದಾನಿಗಳ ಸದಸ್ಯತ್ವ ಇದೆ, ಮಹಾದಾನಿಗಳಂತಹ ಸದಸ್ಯತ್ವ ಇದೆ. ಅದಕ್ಕೆ ಅಂಥ ಸದಸ್ಯತ್ವವನ್ನು ಕೂಡ ಮಾಡಿಸ್ಬೇಕನ್ನೋದೇ ನಮ್ಮದು ಪ್ರಮುಖವಾಗಿರ್ತಕ್ಕಂಥದ್ದು. ರಾಜ್ಯಕ್ಕೆ ಇದಾಗತ್ತಂತ ಒಂದು ಮಾತನ್ನು ಹೇಳಿದರು. ಆದ್ರೆ ಅದು ಅದು ಒಂದು ಜನರಲ್ ಬಾಡಿ ಅಥವಾ ಸಾಮಾನ್ಯ ಸಭೆ ಕರೆದಾಗ ಯಾರ್ಯಾರು ಸದಸ್ಯರಾಗಿರ್ತಾರೆ ಅವರೆಲ್ಲರನ್ನೂ ಕೂಡ ಕರಿಬೇಕಾಗತ್ತೆ. ಬರೋದು ಬಿಡೋದು ಅವ್ರಿಗೆ ಬಿಟ್ಟದ್ದು. ಆದ್ರೆ ಆ ಸಭೆ ಇದಲ್ಲ, ಇದು ಪದಾಧಿಕಾರಿಗಳ ಸಭೆ ಆಗಿರೋದ್ರಿಂದ ಇವತ್ತು ಸಂಖ್ಯೆ ಕಡಿಮೆ ಏನಿಲ್ಲ. ಪದಾಧಿಕಾರಿಗಳಲ್ಲಿ ಎಂಬತ್ತು ಪರ್ಸೆಂಟ್ಗಿಂತ ಹೆಚ್ಚು ಬಂದಿದ್ದಾರೆ. ಅದಕ್ಕೆ ನಾವು ಕಮ್ಮಿ ಆಗೈತೆ ಅಂತ ತಿಳ್ಕೊಳ್ಳೋದು ಬೇಡ. ನಾವು ಆ ಮುಕ್ತಾಂಬ ಅಂತೇಳಿ ರಾಜ್ಯಾಧ್ಯಕ್ಷ ಈ ರೀತಿ ಘಟಕಗಳನ್ನು ಮಾಡೀವಿ. ಅದೇ ರೀತಿ ಜಿಲ್ಲಾ ಮಟ್ಟದಲ್ಲಿ ಕೂಡ ಘಟಕವನ್ನ ಮಾಡ್ತಕ್ಕಂಥ ಕೆಲಸವನ್ನ ನಮ್ಮ ಜಿಲ್ಲಾಧ್ಯಕ್ಷರಿಗೆ ವಹಿಸಿದ್ದೇವೆ. ಅವರು ಆ, ಆ ಕೆಲಸವನ್ನು ಕೂಡ ಮಾಡಬೇಕು. ಈಗಾಗಲೇ ನಿಮ್ಮ ಜಿಲ್ಲೆಯಲ್ಲಿ ಯುವ ಘಟಕ ಮಾಡಿದ್ದೀರಿ. ಅವರು ಆ ಯುವ ಘಟಕದವರು ಕೂಡ ನಿಮ್ಮ ಜೊತೆಗೆ ಇವು ಘಟಕಗಳು ನಮಗ ನಿಮಗ ಪ್ರಾತಿನಿಧ್ಯ ಕೊಟ್ಟಿಲ್ಲ ಅನ್ನಬಾರದು ಅನ್ನೋದಕ್ಕ ಇವನ್ನ ಬೇರೆ ಬೇರೆ ಮಾಡಿರ್ತಕ್ಕಂಥದ್ದು. ಕೆಲಸ ನಿರ್ವಹಿಸ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ಒಟ್ಟಾಗಿ ಕೆಲಸ ಮಾಡಬೇಕು. ನೀವು ಇಲ್ಲಿ ಬಂದದ್ದು ಬಹಳ ಒಳ್ಳೆಯ ವಿಚಾರ. ರಾಜ್ಯ ಮಟ್ಟದಿಂದ ನೀವು ಇಲ್ಲಿ ಬಂದಿದ್ದೀರಿ ಅನ್ನುವ ಮಾತನ್ನು ಹೇಳಿದ್ರಿ. ಇದು ನಮ್ಮ ಮಹಾಸಭೆಯ ಆದೇಶ. ಯಾರ್ಯಾರು ಯಾವ್ಯಾವ ಜಿಲ್ಲೆಗೆ ಹೋಗ್ಬೇಕು ಮತ್ತು ಸಮಸ್ಯೆಗಳನ್ನ ನಾವು ನಮ್ಮ ರಾಜ್ಯಾಧ್ಯಕ್ಷರಿಗೆ, ರಾಷ್ಟ್ರಾಧ್ಯಕ್ಷರಿಗೆ ತಲುಪಿಸ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡಬೇಕಾಗುತ್ತೆ, ನಾವು ಮಾಡ್ತೇವೆ. ಆ ಒಂದು ಹಿನ್ನೆಲೆಯಲ್ಲಿ ಇನ್ನೂ ಕೆಲವರು ಈ ಅಧ್ಯಕ್ಷರಿಗೆ ಮತ್ತು ತಾಲೂಕಾ ಘಟಕದಲ್ಲಿ ಕೂಡ ಜಿಲ್ಲಾಧ್ಯಕ್ಷರು, ಜಿಲ್ಲಾ ಪದಾಧಿಕಾರಿಗಳು ತಾಲೂಕಾ ಸಭೆಗಳನ್ನು ಮಾಡಿ ಅಲ್ಲಿ ನೀವು ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಕೆಲಸ ಮಾಡತಕ್ಕಂಥದ್ದು ಒಳ್ಳೆಯ ವಿಚಾರ ತಾವು ವ್ಯಕ್ತಪಡಿಸಿದ್ದೀರಿ. ಯಾದಗಿರಿ ಕ್ಷೇತ್ರದಲ್ಲಿ ಬಸವೇಶ್ವರ ಮೂರ್ತಿ ಪ್ರತಿಷ್ಠಾಪನೆಯನ್ನ ನಮ್ಮ ಶಾಸಕರು ಇಲ್ಲಿ ಮೂರು ಜನ ನಮ್ಮವರೇ ಶಾಸಕರಿದ್ದಾರೆ. ನಿಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಒಳಗೊಂಡು ಇವತ್ತು ಶರಣಗೌಡ ಕಂದಕೂರು ಇರ್ಬೋದು, ಚೆನ್ನಾರೆಡ್ಡಿ ಅವರು ಇರ್ಬೋದು, ಅವ್ರನ್ನ ಕೂಡಿಸಿ ಆ ಜಿಲ್ಲಾ ಉಸ್ತುವಾರಿ ಸಚಿವರಿಗೆ ಈ ವಿಷಯವನ್ನ ಅವ್ರ ಗಮನಕ್ಕೆ ತಂದು ಆ ಅದನ್ನು ಆದಷ್ಟು ತೀವ್ರವಾಗಿ ಕಾರ್ಯರೂಪಕ್ಕೆ ಬರ್ತಕ್ಕಂಥ ಆ ರೀತಿಯಲ್ಲಿ ಇವತ್ತು ನಾವು ಆ ಕೆಲಸವನ್ನ ಮಾಡ್ತೀವಿ. ಗಣತಿ ಬಂತು ಅಥವಾ ಜಾತಿ ಗಣತಿ ಬರ್ತದೆ ಅನ್ನೋ ಮಾತನ್ನು ಕೂಡ ತಾವು ಹೇಳಿ, ಅಧಿಕಾರಿಗಳು ಅವ್ರು ಕೊಟ್ಟದನ್ನ ನಾವು, ನಾವು ಕೊಟ್ಟದನ್ನ ರಾಜ್ಯಾಧ್ಯಕ್ಷರು, ರಾಜ್ಯಾಧ್ಯಕ್ಷರು ಕೊಟ್ಟದನ್ನ ರಾಷ್ಟ್ರಾಧ್ಯಕ್ಷರು, ಹಿಂಗಿದು ಚೈನ್ ಲಿಂಕ್ ಇರ್ತಿದೆ. ಅದಕ್ಕೆ ತಾಲೂಕಾ ಅಧ್ಯಕ್ಷರು, ತಾಲೂಕಾ ಪದಾಧಿಕಾರಿಗಳದ್ದು ಬಹುದೊಡ್ಡ ಜವಾಬ್ದಾರಿ. ನೀವು ಮನೆ ಮನೆಗೆ ಹೋಗ್ಬೇಕು, ಅವ್ರನ್ನ ಗುರುತಿಸ್ಬೇಕು, ಅವರಿಂದ ಒಂದು ಕನಿಷ್ಠ ಒಂದಾದರೂ ಸದಸ್ಯತ್ವವನ್ನ ಪಡೆದುಕೊಂಡು ಬರಬೇಕು. ಯಾಕಂದ್ರೆ ನಿಮ್ಮ ಇವತ್ತು ಒಳಪಂಗಡ ಇರಲಿ, ಸರ್ಕಾರ ಏನೇ ಕೊಡಲಿ ಅದನ್ನ ನೋಡೋಣ. ನಮ್ಮ ಮಹಾಸಭಾದಿಂದ ಸದಸ್ಯರಾಗಿ ಅವ್ರ ಮನೆಗೆ ಎಷ್ಟು ಜನ ಅದಾರ ಅದನ್ನೆಲ್ಲ ನಾವು ಗಣತಿ ಮೂಲಕ ನಾವು ಒಂದು ಗಣತಿನ ಮಾಡ್ಬೇಕಂತ ಯೋಚನೆಯನ್ನು ಕೂಡ ಇಟ್ಕೊಂಡಿದ್ದೀವಿ ನಾವು ಮಹಾಸಭಾದವರು.
ಈ ವೀರಶೈವ ಲಿಂಗಾಯತ ಮಹಾಸಭಾದಿಂದ ನಾವೇ ಗಣತಿ ಮಾಡಬೇಕು, ನಾವು ಗಣತಿ ಮಾಡಿ ಸರ್ಕಾರಕ್ಕೆ ನಾವು ವರದಿ ಕೊಡೋಣ ಅನ್ನುವ ಒಂದು ಮಾತನ್ನು ಕೂಡ ನಮ್ಮ ರಾಜ್ಯಾಧ್ಯಕ್ಷರು ಅದನ್ನ ನಮ್ಮ ರಾಜ್ಯ ಮಟ್ಟದ ಸಭೆಯಲ್ಲಿ ಹೇಳಿರ್ತಕ್ಕಂಥದ್ದು ತಾವು ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಅದು ಅದಕ್ಕೆ ಅದನ್ನು ಕೂಡ ಹಂತ ಹಂತವಾಗಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡೋಣ. ಯಾಕೆಂದ್ರೆ ಇವತ್ತು ಸಮಾಜದ ಕೆಲಸ ಮಾಡ್ಬೇಕಾದ್ರೆ ಬಹಳಷ್ಟು ಜನ ಮುಂದೆ ಬರಕ್ಕೆ ತಯಾರಿಲ್ಲ. ಯಾವನಾರ ಬಂದು ಒಂದು ಮುಂದೆ ಮಾಡಿದ್ನಂದ್ರ ಅವನಲ್ಲಿ ನ್ಯೂನತೆಗಳನ್ನು ಕಂಡುಹಿಡ್ತಕ್ಕಂಥ ಕೆಲಸ ನೀವು ಮಾಡ್ತೀರಿ. ಅವರಲ್ಲ ಯಾವ ಅಧ್ಯಕ್ಷ ಏನ ಯಾವ ಅಧ್ಯಕ್ಷ ನಾವು ಮಾಡ್ಬಿಡು ನೋಡಮ್ಮ ಎಷ್ಟು ಮಾಡ್ತಾನಂತಂದ, ಇದು ಆಗ್ಬಾರ್ದು. ಎಲ್ಲರೂ ಕೈ ಕೂಡಿಸ್ಬೇಕು. ಅವ್ರು ತಪ್ಪು ಮಾಡಿದ್ರೆ ಅದನ್ನ ತಿದ್ದಕ್ಕೂ ನೀವು ಸರಿ ಇರಬೇಕು. ಹಂಗ ಆದಾಗ ಮಾತ್ರ ನಮ್ಮ ಸಮಾಜದ ಒಂದು ಅಂಕಿ ಸಂಖ್ಯೆ ಸಿಗ್ಲಿ ಮೊದಲ. ಇವತ್ತು ನಾವು ಅಂಕಿ ಸಂಖ್ಯೆ ಕಡಿಮೆ ಇದ್ವು ಅಂದ್ರೆ ಇದು ಹೆಂಗಾಗೈತೆ ಅಂದ್ರೆ, ರಾಜಕೀಯವಾಗಿ ನಾವು ಬೆಳೆದ್ರೆ ಮಾತ್ರ ಇನ್ನಿತರ ಎಲ್ಲ ಸೌಲಭ್ಯಗಳು ಸಿಗ್ಲಿಕ್ಕೆ ಕಾರಣ ಆಗುತ್ತೆ. ನೀವು ರಾಜಕೀಯವಾಗಿ ನಮ್ಮ ಧ್ವನಿನೇ ಎತ್ತಲಿಲ್ಲ, ಅಲ್ಲಿ ವಿಧಾನಸೌಧದಾಗ ನಮ್ಮ ಧ್ವನಿನೇ ಇಲ್ಲ ಅಂದ್ರೆ ನಿಮ್ಗೇನು ಸವಲತ್ತುಗಳು ಸಿಗಕ್ಕೆ ಸಾಧ್ಯ ಇಲ್ಲ. ಇದ್ದ ಸವಲತ್ತುಗಳು ಕಡಿಮೆ ಆಗ್ತಕ್ಕಂಥ ಪರಿಸ್ಥಿತಿ ಬರುತ್ತೆ. ಒಂದು ಕಾಲಕ್ಕೆ ನಮ್ಮ ಮೀಸಲಾತಿ ಸ್ವಲ್ಪ ಕಡಿಮೆ ಇದ್ದಾಗ ನೂರ ಮೂವತ್ತು ಜನ ಶಾಸಕರು ಈ ರಾಜ್ಯದಲ್ಲಿ. ಇವತ್ತು ನಾವು ಐವತ್ತಾರಕ್ಕೆ ಬಂದೀವಿ. ಅದಕ್ಕೆ ನಮ್ಮಲ್ಲಿ ಒಗ್ಗಟ್ಟಿರ್ಲಾರ್ದಕ್ಕೂ ಆಗಿರ್ತಕ್ಕಂಥದ್ದು. ಆ ಒಗ್ಗಟ್ಟನ್ನ ಪ್ರದರ್ಶನ ಮಾಡ್ತಕ್ಕಂಥದ್ದಾಗ್ಬೇಕು. ಏ ಇಲ್ಲಪ್ಪ, ನಾವಿಬ್ರು ಆ ಕಡೆ ಅವರು ನಿಂತಾರೆ, ಈ ಕಡೆ ನೀವು ನಿಮ್ಗೆ ಏನ್ ತಿಳಿಯುತ್ತೆ ಅದನ್ನ ಮಾಡು. ಅದು ಇಲ್ಲಿ ರಾಜಕೀಯ ಮಾತಾಡೋದು ತಪ್ಪಾಗತ್ತೆ ನಾವು. ಆದ್ರೆ ಅವರು ಸೆಲೆಕ್ಷನ್ ಆಗೋ ಹೊತ್ನ್ಯಾಗ ಟೂ ಎದಾಗ ಅವರಿಗೆ ಸಿಕ್ತು. ಹಿಂದಗಡೆ ನೀ ಲಿಂಗಾಯತ ಅಂದಮೇಲೆ ನಿನಗೆ ಆ ಟೂ ಎ ಬೇಡ ಅಂತೇಳಿ ಅದನ್ನು ರಿಜೆಕ್ಟ್ ಮಾಡಿದ್ರು. ಆದರೆ ಅವರು ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟ್ಗೆ ಹೋಗಿ ಹೋರಾಟ ಮಾಡಿ, ಆ ಲಿಂಗಾಯತ ಗಾಣಿಗ ಅಂದ್ರೂ ಅಷ್ಟೇ, ಕೇವಲ ಗಾಣಿಗ ಅಂದ್ರೂ ಅಷ್ಟೇ ಅನ್ನೋ ಹೋರಾಟವನ್ನು ಮಾಡಿ ಅವರು ಮತ್ತೆ ಪುನಃ ಆ ನೌಕರಿಯನ್ನು ತೆಗೆದುಕೊಂಡು ಬಂದರು. ಅದು ನಮಗೆ ಆಶಾದಾಯಕ ಆಗಿದೆ. ಯಾಕಂದ್ರ ನಾವು ಕೂಡ ಈಗ ಅದನ್ನೇ ಹೇಳ್ಬೇಕು, ನಮ್ಮ ಮಹಾಸಭಾದವರು ನಾವು ಮಾಡ್ಬೇಕಾಗಿದೆ. ಅದು ನಮ್ಮ ವೀರಶೈವ ಸಮಾಜದಲ್ಲಿ ಎಷ್ಟು ಒಳಪಂಗಡಗಳಿವೆ ಅವು ಎಲ್ಲವನ್ನ ಲಿಸ್ಟ್ ಮಾಡಿ ಅದರ ಮುಂದೆ ಇವರೆಲ್ಲರೂ ಕೂಡ ವೀರಶೈವ ಲಿಂಗಾಯತ ಸಮಾಜದವರು ಅಂತ ಹೇಳಿ ನಾವು ಸುಪ್ರೀಂ ಕೋರ್ಟ್ಗೆ ಹಾಕಿ ಸುಪ್ರೀಂ ಕೋರ್ಟ್ನಿಂದ ನಾವು ಒಂದೇ ಅನ್ನೋದನ್ನ ತರ್ತಕ್ಕಂಥ ಕೆಲಸ ಮಾಡಬೇಕಾಗಿರ್ತಕ್ಕಂಥದ್ದು ನಮ್ಮ ಮಹಾಸಭಾದ ಜವಾಬ್ದಾರಿಯಾಗಿದೆ. ಅದಕ್ಕೆ ಅದನ್ನು ಕೂಡ ಪ್ರಯತ್ನವನ್ನು ಮಾಡ್ತೀವಿ. ನಮ್ಮ ಶರಣರು, ನಮ್ಮ ಸಮಾಜದ ಶರಣರಿದ್ದಾರೆ. ಆ, ನಮ್ಮ ವೈದ್ಯನಾಥ್ ಅವರು ಹೇಳಿದರು, ಆ, ಮಾದಿಗರ ಚೆನ್ನಯ್ಯ ಅವರೆಲ್ಲ ನಾನು ನಮ್ಮ ಸಮಾಜದವರು ಅನ್ನುವ ಹಿನ್ನೆಲೆ.
ಅವರು ಬಸವಣ್ಣನ ಕಾಲದಲ್ಲಿ ಇರ್ತಕ್ಕಂಥದ್ದು, ಅದಕ್ಕಿಂತ ಪೂರ್ವದಲ್ಲಿ ಐತೆ ಅನ್ನೋ ಮಾತನ್ನು ಕೂಡ ಅವರು ಗ್ರಂಥಗಳ ಮೂಲಕ ನಾನು ಆ, ತಿಳಿಸ್ತೀನಿ ನಿಮಗೆ ಅನ್ನೋ ಮಾತನ್ನು ಕೂಡ ಹೇಳಿದರು ನನಗೆ. ಅಂದ್ರೆ ಇವತ್ತು ನಾವು ಇತಿಹಾಸವನ್ನ ಮರ್ತಿದ್ದೇವೆ. ಇತಿಹಾಸವನ್ನ ಯಾರು ಓದ್ತಾರೆ ಇತಿಹಾಸವನ್ನ ಮಾಡ್ತಾರಂತ. ಹಂಗ ನಾವು ಇತಿಹಾಸವನ್ನು ಓದ್ತಕ್ಕಂಥ ಕೆಲಸ ಕಾಲ ಬಂದಿದೆ ಈಗ. ಅದಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಬೇಕನ್ನೋದೇ ನಮ್ಮ ಮಹಾಸಭಾದ ಒಂದು ಗುರಿ. ಆ ಗುರಿಯನ್ನ ಈಡೇರಿಸ್ತಕ್ಕಂಥವ್ರು ನೀವು ಕೆಳಗಿದ್ದವರು. ಎಷ್ಟರ ಮಟ್ಟಿಗೆ ನಾವು ಮಾಡ್ತೀವಿ ಅನ್ನೋದು ಅದನ್ನು ಬಿಡ್ರಿ. ನೀವು ತಾಲೂಕಾ ಮಟ್ಟದಿಂದ ನೀವು ವಿಲೇಜ್ ಗ್ರಾಮ ಮಟ್ಟಕ್ಕೆ ಹೋಗಿ ಈ ಸಂಘಟನೆಯನ್ನು ಮಾಡಿ ನಾವು ಎಷ್ಟು ಜನ ಅದೀವಿ ಅನ್ನೋದನ್ನ ತೋರಿಸ್ತಕ್ಕಂಥ ಕೆಲಸ ನೀವು ಸದಸ್ಯತ್ವದಿಂದ ತೋರಿಸ್ರಿ. ಮುಂದೆ ನಾವು ಗಣತಿಯನ್ನು ಮಾಡಲಿಕ್ಕೆ ಎಷ್ಟು ದುಡ್ಡು ಬೇಕಾಗ್ಬೋದು, ಕರ್ನಾಟಕದಾಗ ಎಷ್ಟು ಫ್ಯಾಮಿಲಿ ಅದಾವ, ಅದಕ್ಕೆ ಎಷ್ಟು ದುಡ್ಡು ಬೇಕಾಗ್ಬೋದು, ಅದನ್ನ ನಾವು ಮಾಡಬೇಕು, ಮಾಡೇ ಮಾಡ್ತೀವಿ ಅನ್ನೋ ವಿಶ್ವಾಸ ನನಗಿದೆ. ಇದು ಸಣ್ಣ ಪುಟ್ಟ ತಪ್ಪುಗಳು ನಮ್ಮಿಂದಾಗಲಿ, ತಾಲೂಕು ಘಟಕದಿಂದಾಗಲಿ, ಜಿಲ್ಲಾ ಘಟಕದಿಂದಾಗಲಿ, ಆದ್ರೆ ಅವ್ರನ್ನ ಸಹಕಾರದಿಂದ ಶಾಂತಿಯಿಂದ ನೀವು ನಮಗೆ ತಿಳಿಸ್ತಕ್ಕಂಥ ಕೆಲಸ ಆಗ್ಬೇಕು.
ಇಪ್ಪತ್ತು ವರ್ಷ ಮುಗಿಸಿದೆ, ಎರಡು ಲಕ್ಷ ಹದಿನಾರು ಸಾವಿರ ಇದೆ ಮೆಂಬರ್ಶಿಪ್. ಈಗ ಇಷ್ಟತನಕ ನಾವು ಏನು ಮಾತಾಡಿದ್ವಿ, ಯಾದಗಿರಿ ಜಿಲ್ಲೆಯಲ್ಲಿ ಮೂರು ಲಕ್ಷ ಅರವತ್ತು ಸಾವಿರಕ್ಕಿಂತ ಜಾಸ್ತಿ ಜನ ಲಿಂಗಾಯತರು ಮತದಾರರಿದ್ದಾರೆ ಅಂತ ಒಂದು ಮಾಹಿತಿ. ಮತದಾರರೇ, ಜನಸಂಖ್ಯೆ ಹೇಳ್ತಾ ಇಲ್ಲ. ಇವತ್ತು ಯಾದಗಿರಿ ಜಿಲ್ಲೆ ಸದಸ್ಯತ್ವ ಸಂಖ್ಯೆ ಹತ್ತು ಸಾವಿರವನ್ನು ಮೀರಿಲ್ಲ. ಅದರಲ್ಲೂ ಐದು ಸಾವಿರ ಇರೋದು ಬರೀ ಇನ್ನೂರೈವತ್ತು ರೂಪಾಯಿ ಸದಸ್ಯರು. ಇನ್ನೂರೈವತ್ತು ರೂಪಾಯಿ ಸದಸ್ಯರು ಅಂದ್ರೆ ಆಜೀವ ಸದಸ್ಯರು. ಅವರು ಜಿಲ್ಲಾ ಮಟ್ಟದಲ್ಲಿ ವೋಟ್ ಮಾಡ್ತಕ್ಕಂಥವ್ರು ಸಾವಿರ ಮೀರಿಲ್ಲ. ನಾನು ಯಾತಕ್ಕೆ ಈ ಪ್ರಶ್ನೆ ಹೇಳ್ತಾ ಇದ್ದೀನಿ ಅಂದ್ರೆ, ತಾವೆಲ್ಲ ಇಲ್ಲಿರೋಂಥ ಪ್ರಸ್ತಾಪ ಮಾಡಿದಂಥ ವಿಚಾರಗಳು ಸರ್ಕಾರದ ಮಟ್ಟದಲ್ಲಿ ತೀರ್ಮಾನ ಆಗಬೇಕಾಗಿರ್ತಕ್ಕಂಥದ್ದು. ಜಾತಿ ಜನಗಣತಿ ಆಗಲಿ, ಮೀಸಲಾತಿ ಆಗಲಿ ತೀರ್ಮಾನ ಆಗಬೇಕಾಗಿರ್ತಕ್ಕಂಥದ್ದು. ಅದಕ್ಕೆ ನಾನು ತಮ್ಮೆಲ್ಲರಲ್ಲಿ ಕೈ ಮುಗಿದು ಕೇಳ್ತೇನೆ, ಕನಿಷ್ಠ ಮನೆಗೆ ಒಬ್ಬರಾದರೂ ಸದಸ್ಯರು, ಮನೆಯವರೆಲ್ಲ ಆಗ್ಬಿಟ್ರೆ ಭಾರಿ ಸಂತೋಷ. ಕನಿಷ್ಠ ಮನೆಗೆ ಒಬ್ಬರಾದರೂ ಸದಸ್ಯರಾಗಬೇಕು. ಅದಕ್ಕೆ ಡೆಡ್ಲೈನು ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರು. ಇದು ನಮ್ಮ ಕರ್ನಾಟಕ ರಾಜ್ಯ ಘಟಕದ ತೀರ್ಮಾನ. ಅದಕ್ಕಾಗಿ ನಾವು ಇವತ್ತು ಇಲ್ಲಿ ಬಂದಿದ್ದೇವೆ. ತಾವೆಲ್ಲ ಮನವಿ ಮಾಡ್ತೇನೆ, ತಾವೆಲ್ಲ ಇವತ್ತಿಂದ ಮನಸ್ಸು ಮಾಡಿ. ಮಾನ್ಯ ಅಧ್ಯಕ್ಷರೇ, ಈ ಕೆಲಸವನ್ನ ನಾವು ಯಾವ ರೀತಿ ಸಾಧಿಸಬಹುದು ಅಂದ್ರೆ, ನಮ್ಮಲ್ಲಿ ಏನು ಮೂವತ್ತೊಂದು ಜನ ಇಲ್ಲಿದ್ದೀರಿ, ಅದು ಅದರೊಳಗಡೆ ಪದಾಧಿಕಾರಿಗಳಿದ್ದೀರಿ, ಅವರೆಲ್ಲರೂ ಒಂದೊಂದು ತಾಲೂಕು, ಆರು ತಾಲೂಕಿಗೂ ಇಬ್ರು ಮೂರು ಜನ ಒಂದು ಉಸ್ತುವಾರಿಯನ್ನು ತಗೋಬೇಕು. ಈಗ ಹೆಂಗೆ ಅಮರೇಗೌಡರು ಇಲ್ಲಿಗೆ ಬಂದು ಅವ್ರ ಕರ್ತವ್ಯ ನಿರ್ವಹಿಸ್ತಾ ಇದ್ದಾರೆ, ಹಾಗೆ ತಾವೆಲ್ಲ ಜವಾಬ್ದಾರಿ ತಾಲೂಕುಗಳನ್ನು ತಗೋಬೇಕು. ಆ ತಾಲೂಕಿಗೆ ಹೋಗಿ ಆ ತಾಲೂಕಿನ ಅಧ್ಯಕ್ಷರು ಅಲ್ಲಿ ಇಪ್ಪತ್ತೊಂದು ಜನ ಇರ್ತಾರೆ. ಆ ಇಪ್ಪತ್ತೊಂದು ಜನ ಹೋಬಳಿವಾರು ಅಥವಾ ಪಂಚಾಯತಿವಾರು ಮಾಡಿಕೊಂಡು ಪ್ರತಿ ಮನೆಗೆ ದಿವಸ ಕೆಲಸ ಬಿಟ್ಬಿಟ್ಟು ಎಲ್ಲ ಏನು ಬೇಕಾ ಮಾಡಬೇಕಾಗಿಲ್ಲ. ಫಸ್ಟ್ ನಾನಿದ್ರೆ ಸಮಾಜ ಸಮಾಜ ಕಟ್ಟಬೇಕಾದ್ರೆ ತಿಂಗಳಿಗೆ ಒಂದು ದಿವಸ ಕೆಲಸ ಮಾಡಿದ್ರೆ ಸಾಕು. ನಾವು ಜನವರಿ ಇಪ್ಪತ್ತಾರೊಳಗಾಗಿ ಪ್ರತಿ ಮನೆಯಲ್ಲಿ ಒಂದು ಸದಸ್ಯರನ್ನು ತಂದೇ ತರಬೇಕು, ತರ್ತೀವಿ. ಯಾವ ತಾಲೂಕು ಇಷ್ಟಪಡ್ತಾರೋ ಆ ತಾಲೂಕಲ್ಲಿ ಏನು ಪ್ರಮೇಯ ಇರೋದು ಅಲ್ಲಿ ಅಲ್ಲಿ ಕೊಟ್ಟು ಅಲ್ಲಿ ತಾಲೂಕು ಅಧ್ಯಕ್ಷಗಳನ್ನ ಉಪಯೋಗಿಸ್ಕೊಂಡು ಅಲ್ಲಿ ಇಪ್ಪತ್ತು ಜನ ಇರ್ತಾರೆ, ಅಲ್ಲಿ ಹೋಬಳಿವಾರು ಇಟ್ಕೊಂಡು ಪ್ರತಿಯೊಂದು ಮನೆಯನ್ನ ವೀರಶೈವ ಲಿಂಗಾಯತ ಮಹಾಸಭೆ ತಲುಪಬೇಕಾಗತ್ತೆ. ತಲುಪಿದ್ರೆ ಮಾತ್ರ ನಾವು ಈ ಇಷ್ಟ ತನಕ ಏನ್ ಪ್ರಶ್ನೆಗಳು ಬಂತು, ಹೆಂಗಿರ್ಬೇಕು ಅಂತ ನಾವು ಹೇಳಿದ್ವಿ, ನಮ್ಮ ಅಭಿಪ್ರಾಯ ಏನಿದೆ ಅದನ್ನ ಕೇಳಲಿಕ್ಕೆ ನಮಗೆ ಅನುಕೂಲ ಆಗ್ತದೆ. ಇಲ್ಲ ಅಂದ್ರೆ ನಮ್ಮನ್ನ ಯಾರು ಕೇಳಲ್ಲ. ಇದೇ ಯಾದಗಿರಿನಲ್ಲಿ ಹತ್ತು ಸಾವಿರ ಜನ ಸದಸ್ಯರಾಗಿ ತಾಲೂಕಿನಲ್ಲಿ ಒಂದು ಸಭೆಯನ್ನು ಇಲ್ಲಿ ಮಾಡಿ ನಮ್ಮ ಎಂ ಎಲ್ ಎ ಸಾಹೇಬರು ಮಹಾಸಭೆ ಜೊತೆ ಇರ್ತಾರೆ. ಇಲ್ಲಿಂದ ತಹಸೀಲ್ದಾರರು ನಿಮ್ಮನ್ನ ಏನಾರ ಕೇಳಬೇಕಾದ್ರೆ ಮಾಡ್ಬೇಕಾದ್ರೆ ಬರ್ತಾರೆ, ಜಿಲ್ಲಾ ಪಂಚಾಯತ್ ಮೆಂಬರ್ ಬರ್ತಾರೆ, ಎಂ ಪಿ ಬರ್ತಾರೆ. ಇಲ್ಲ ಬರೀ ನಾವು ನಾಲ್ಕು ಜನ ನಮಗೆ ನಾವು ಹಾರ ಹಾಕೋದು, ನೀವು ನನಗೆ ತಪ್ಪಾಳೆ ಹೊಡೆಯೋದು ಮಾಡ್ಕೊಂಡು ಹೋದ್ರೆ ಇದೇ ಊಟ ಮಾಡ್ಕೊಂಡು ಇದೇ ಸ್ಥಿತಿ ನಮ್ಮಲ್ಲಿ ಮುಂದುವರೆದು ಬಿಡುತ್ತೆ. ಅದಕ್ಕೋಸ್ಕರ ನಾನು ನಿಮ್ಮಲ್ಲಿ ಮನವಿ ಮಾಡೋದಿಷ್ಟೇ, ಪ್ರತಿಯೊಂದು ಮನೆಯೊಬ್ಬರು ಸದಸ್ಯರು ಆಗಲೇಬೇಕು. ಅವರ ವೈಯಕ್ತಿಕವಾಗಿ ನೂರು ನೂರು ಸದಸ್ಯರು ಮಾಡಬೇಕು. ನೂರು ನೂರು ಸದಸ್ಯರು ಹೆಂಗ್ ಮಾಡೋದು? ಇವತ್ತೇ ಕೂತ್ಕೊಂಡು ಇದಾದ್ಮೇಲೆ ಬಿಡುವ ತಕ್ಷಣ ಒಂದು ಲಿಸ್ಟ್ ಮಾಡಬೇಕು, ನನಗೆ ಗೊತ್ತಿರೋ ನೂರು ಜನ ಯಾರಿದ್ದಾರೆ ಅಂತ. ಭಾಷಣ ಮಾಡೋದು ಭಾರಿ ಸುಲಭ ಆಗುತ್ತೆ, ಹೇಳೋದು ಭಾರಿ ಸುಲಭ ಆಗುತ್ತೆ. ನೂರು ಜನದ ಲಿಸ್ಟ್ ಮಾಡುವ ಅಷ್ಟೊತ್ತಿಗೆ ನಮ್ದು ಏನು ಎಫಿಷಿಯನ್ಸಿ ಅಂತೀವಿ, ನೂರು ಜನ ಸಿಕ್ಕದೇ ಇಲ್ಲ ನಮಗೆ. ಆಮೇಲೆ ನಮ್ಮ ಮಾವನ್ ಕೇಳದಂಗೆ, ನಮ್ಮ ಅತ್ತೆನ ಕೇಳದಂಗೆ ಈ ಸಮಸ್ಯೆ ಇರಬಾರ್ದು. ನಮಗೆ ಗೊತ್ತಿರೋ ಫಸ್ಟ್ ಎಕ್ಸಾಸ್ಟ್ ಮಾಡ್ಬೇಕು ನೂರು ಜನದ ಲಿಸ್ಟನ್ನ. ಮಾಡಿದ್ರೆ ಮೂರು ಸಾವಿರ ಬರೀ ನಮ್ಮ ಮೂವತ್ತೊಂದು ಜನ ಸದಸ್ಯರಿಂದ, ಕಾರ್ಯನಿರ್ವಾಹಕ ಸಮಿತಿ ಸದಸ್ಯರಿಂದ ಆಗೋದು. ಸೊ ಇದು ಒಂದು. ಎರಡನೇದಾಗಿ ವೀರಶೈವ ಮಹಾಸಭಾದ ಮೊದಲನೇ ಗುರಿ ಸದಸ್ಯತ್ವ ಮಾಡೋದು. ಎರಡನೇ ಗುರಿ ಪ್ರತಿ ತಾಲೂಕಿನಲ್ಲಿ, ಪ್ರತಿ ಜಿಲ್ಲೆನಲ್ಲಿ ತನ್ನದೇ ಆದಂಥ ಒಂದು ಕಚೇರಿ ಇರಬೇಕು, ಒಂದು ಹಾಸ್ಟೆಲ್ ಇರಬೇಕು, ಒಂದು ಭವನ ಇರಬೇಕು, ನಮ್ಮ ನಮ್ಮ ಕಾರ್ಯಕ್ರಮಗಳನ್ನು ಮಾಡ್ಕೊಳ್ಳಿಕ್ಕೆ. ಆ ನಿಟ್ಟಿನಲ್ಲಿ ಯಾದಗಿರಿ ಜಿಲ್ಲೆಯಲ್ಲಿ ಪ್ರಯತ್ನ ಪ್ರಾರಂಭ ಆಗಿದೆ. ನಾನು ಇವಾಗ ಸಕ್ಷಮ ಪ್ರಾಧಿಕಾರಕ್ಕೆ ಏನೇನೆಲ್ಲ ಕೇಳ್ತಾರೆ ಡಾಕ್ಯುಮೆಂಟ್ಸ್ ನಮ್ಮ ಪ್ರಧಾನ ಕಾರ್ಯದರ್ಶಿಗಳಿಗೆ ಬೆಳಗ್ಗೆ ನಾವು ಒದಗಿಸಿದ್ದೀನಿ. ಅವರು ಒಂದು ಅರ್ಜಿ ಕೊಟ್ಟು ಈ ಸಭೆಯ ನಿರ್ಣಯವನ್ನೇ ಮಾಡಿ ಸರ್ಕಾರಕ್ಕೆ ಒಂದು ಅರ್ಜಿ ಕೊಟ್ಟು ಯಾವುದು ಸಕ್ಷಮ ಪ್ರಾಧಿಕಾರ ಏನಿದೆ, ಯಾದಗಿರಿ ಡೆವಲಪ್ಮೆಂಟ್ ಅಥಾರಿಟಿ ಇದೆಯಾ ಯಾವುದಿದೆ ಅವರಿಗೆ ಕೊಟ್ಟು
ಭೇಟಿಯಾಗಿ ಅವ್ರಿಗೊಬ್ರಿಗೆ ಪ್ರಶ್ನೆ ಕೇಳ್ತಾ ಇದ್ರು, ರಾಜ್ಯ ಸರ್ಕಾರದಿಂದ ನೀವು ಜಾತಿ ಗಣತಿ ಮಾಡಿಸಿದ್ರಲ್ರಿ, ನಮ್ಮ ಸಮಾಜದ ಜನಸಂಖ್ಯೆ ಯಾಕೆ ಕಡಿಮೆ ಆಯ್ತು ಅಂತ ಕೇಳಿದ್ರು ಅವ್ರಿಗೆ. ಅದಕ್ಕೆ ಅವ್ರು ಒಂದು ಉತ್ತರ ಏನ್ ಕೊಟ್ರಂದ್ರೆ, ಸರ್ಕಾರ ಜಾತಿ ಗಣತಿ ಮಾಡ್ಬೇಕಾದ್ರೆ ಜಾತಿ ಕಾಲಮ್ ಒಂದು ಕೊಟ್ಟಿದ್ರು, ಅದ್ರಲ್ಲಿ ನೀವು ವೀರಶೈವ ಲಿಂಗಾಯತ ಅಂತ ಬರೆದ್ಬಿಟ್ಟು ರೆಡ್ಡಿ ಬಣಜಿಗ ಅಂತ ಬರೆದ್ರೆ ಜನಸಂಖ್ಯೆ ಹೆಚ್ಚಂಗ ಆಗ್ತದಪ್ಪ, ಕಡಿಮೆ ಆಗ್ತದ, ನಿಮ್ ತಪ್ಪದ, ಸರ್ಕಾರ ತಪ್ಪಲ್ಲ ಅಂತ ಹೇಳಿದ್ರು. ಅದಕ್ಕೆ ನನಗನ್ಸಿತ್ತು, ನಾವು ಮೊದಲು ಕರೆಕ್ಟ್ ನಾವು ಏನ್ ಬರಿಬೇಕಂತ ನಾವು ನಿರ್ಧಾರ ಮಾಡ್ಕೋಬೇಕು. ಆ ನಿರ್ಧಾರದ ಪ್ರಕಾರ ಎಲ್ಲರೂ ಒಂದೇ ಹೆಸರು ನಾವು ಕೊಟ್ರೆ ನಮ್ಮ ಜಾತಿ ಕರೆಕ್ಟಾಗಿ ಜನಸಂಖ್ಯೆ ಬರ್ತದ. ಇಲ್ಲ ಅಂದ್ರೆ ಮತ್ತೆ ನಾವು ಹಿಂಗೆ ಒಬ್ಬೊಬ್ರು ಒಂದೊಂದು ರೀತಿ ಬರ್ಕೊಂಡು ಕುತ್ಕೊಂಡ್ರೆ ನಮ್ಮ ಜನಸಂಖ್ಯೆ ಅರ್ಧಕ್ಕರ್ಧ ಕಡಿಮೆ ಆಗಿ ನಾವು ಮುಂದೆ ಸಾಮಾಜಿಕವಾಗಿ, ಆರ್ಥಿಕವಾಗಿ, ರಾಜಕೀಯವಾಗಿ, ಪ್ರಬಲ ರಾಜಕೀಯವಾಗಿ ನಾವು ಹಿಂದೆ ಹಿಂದೆ ಉಳ್ಕೋಬೇಕಾಗ್ತದೆ. ಯಾವುದೇ ಪಕ್ಷ ಇರ್ಬೋದು, ನಾವು ಯಾವುದೇ ಪಕ್ಷದಲ್ಲಿರ್ಬೋದು, ಆದ್ರೆ ಸಮಾಜ ಅಂತ ಬಂದಾಗ ನಾವು ಒಗ್ಗಟ್ಟು ಇರ್ಲಿಲ್ಲ ಅಂದ್ರೆ ನಮ್ಮ ಮುಂದೆ ಯಾರು ಕೇಳಲಾರಂತ ಪರಿಸ್ಥಿತಿ ಬರ್ತದೆ. ಆ ಕಾಲಮ್ ಮೊದಲು ಇರ್ಬೇಕಲ್ಲಿ, ವೀರಶೈವ ಲಿಂಗಾಯತ ಅಂತ ಒಂದು ಕಾಲಮ್ ಇದು ಇರಬೇಕು. ಅವಾಗ ಅದ್ರಲ್ಲಿ ಕೆಳಗಡೆ ಏನ್ ಬರಿಬೇಕು ನಾವು ಬರಿತೀವಿ. ಅದನ್ನ ರಾಜ್ಯಾಧ್ಯಕ್ಷರು ಸರ್ಕಾರದ ಗಮನ ತಂದು ಆ ಕಾಲಮ್ ಅನ್ನ ಸೃಷ್ಟಿ ಮಾಡಿಸಿ ನಮ್ಮ ಸಪರೇಟ್ ಕಾಲಮ್ ಇರಬೇಕು. ಅವಾಗ ಒಳಗಿನ ಕಾಲಮ್ ಅಲ್ಲಿ ನಾವು ಏನೇನ್ ಬರೀಬೇಕು ಅಂತ ಬರಿಬೋದು. ಈ ತರ ಆದ್ರೇನೆ ನಮ್ಮ ಸಮಾಜದ ನಿಜವಾದ ಜನ ಜನಗಣತಿ ಕರೆಕ್ಟ್ ಆಗಿ ಆಗ್ತದೆ, ನಮ್ಮ ಜನಸಂಖ್ಯೆನೂ ಎಲ್ಲರಿಗೂ ಗೊತ್ತಾಗ್ತದೆ. ಇವತ್ತು ಸರ್ಕಾರ ಸರಿಯಾದ ನಿರ್ಧಾರ ತಗೊಂಡು ಅದನ್ನ ನಾವು ಏನ್ ಬರಿಬೇಕಂತೇಳಿ ತಾವು ಇವತ್ತು ಈ ಕಾರ್ಯಕ್ರಮದಿಂದ ಎಲ್ಲರಿಗೂ ಹೇಳ್ಬೇಕಂತೇಳಿ ನಾನು ವಿನಂತಿ ಮಾಡ್ಕೊಂಡು ನನಗೆ.
ನಾವು ಈಗಾಗಲೇ ಎರಡು ಸಾವಿರ ಮೆಂಬರ್ಶಿಪ್ ಕೂಡ ಮಾಡಿದ್ದೀವಿ ಶಹಾಪುರ ತಾಲೂಕು ವತಿಯಿಂದ. ಮತ್ತು ಮತ್ತೆ ಧನ್ಯವಾದಗಳು.
ನಾವು ಸುರಪುರ ತಾಲೂಕು ಘಟಕ ಆ, ಕಳೆದ ಎಂಟು ಒಂಬತ್ತು ತಿಂಗಳ ಹಿಂದೆ ನಮಗೆ ಮಹಾಸಭೆಯ ಜವಾಬ್ದಾರಿಯನ್ನು ಕೊಟ್ಟ ಮೇಲೆ ಇವತ್ತು ಸದಸ್ಯತ್ವದ ಅಭಿಯಾನಕ್ಕೆ ನಾವು ಒತ್ತು ಕೊಟ್ಟು ಈಗಾಗಲೇ ಆ, ಒಂದು ಸಾವಿರ, ಮೊದಲು ನಮ್ಮ ಸುರಪುರ ತಾಲೂಕು ಘಟಕಕ್ಕೆ ಮುನ್ನೂರು ಸದಸ್ಯರೊಂದಿಗೆ ಆ, ನಾವು ಪ್ರತ್ಯೇಕ ಘಟಕವನ್ನು ಮಾಡಿಕೊಂಡು ಈಗ ಒಂದು ಸಾವಿರ ಸದಸ್ಯತ್ವ ಮಾಡ್ಕೊಂಡಿದ್ದೀವಿ ಸರ್. ಈಗ ಅದನ್ನು ಐದು ಸಾವಿರ ಸದಸ್ಯತ್ವ ಮಾಡುವಂತ ಒಂದು ದೊಡ್ಡ ಯೋಜನೆಯನ್ನ ನಾವು ಹಮ್ಮಿಕೊಂಡಿದ್ದೀವಿ. ಈಗ ಆಲ್ರೆಡಿ ನಮ್ಮ ಶಾಪುರ ಅಧ್ಯಕ್ಷರು ಸಿದ್ದಣ್ಣವ್ರು ಹೇಳಿದಾಗೆ ಶಾಪುರದಲ್ಲಿ ಸರ್ಕಾರದ ಮೂಲಕ ನಿವೇಶನ ಕೊಟ್ಟಿದ್ದಾರೆ. ಆ, ನಮ್ಮ ಸಚಿವರೇ ಇವತ್ತು ರಾಷ್ಟ್ರೀಯ ಉಪಾಧ್ಯಕ್ಷರು ಇರೋದ್ರಿಂದ ಇವತ್ತು ಶಾಪುರದಲ್ಲಿ ಆ ಕೆಲಸ ಆಗಿದೆ, ಯಾದಗಿರಿಯಲ್ಲಿ ಕೂಡ ಆಗ್ತದೆ. ಸುರಪುರದಲ್ಲಿ ಕಳೆದ ಎಂಟು ದಿನಗಳ ಹಿಂದೆ ನಾವು ಬೆಂಗಳೂರಿಗೆ ಬಂದಿದ್ವಿ. ಮಾನ್ಯ ಬಿದ್ರಿ ಸಾಹೇಬರಿಗೆ ಮತ್ತು ರೇಣುಕ ಪ್ರಸನ್ನ ಅವರಿಗೆ ಮತ್ತು ಆ, ಅಧ್ಯಕ್ಷರಿಗೆ ಕೂಡ ಭೇಟಿಯಾಗಿದ್ವಿ. ನಮ್ಮ ಸುರಪುರ ತಾಲೂಕಿನಲ್ಲಿ ಒಂದು ತಾಲೂಕು ವೀರಶೈವ ಸಮಾಜ ಇಂಡಿಪೆಂಡೆಂಟ್ ಟ್ರಸ್ಟ್ ಇದೆ. ಅದರ ಅಡಿಯಲ್ಲಿ ಎಂಟು ಎಕರೆ ಭೂಮಿ ಇದೆ. ಅದೇ ಅದರ ಅಡಿಯಲ್ಲಿ ಈಗಾಗಲೇ ಕಲ್ಯಾಣ ಮಂಟಪ, ಹಾಸ್ಟೆಲ್ ಎಲ್ಲ ನಡೀತಿದೆ. ಮೊನ್ನೆ ಸುರೇಶ್ ಸಜ್ಜನರಲ್ಲಿ ಅಧ್ಯಕ್ಷರಿದ್ದಾರೆ, ಅವರೊಂದಿಗೆ ನಾವು ಅಲ್ಲಿ ಯೂತ್ ಬಾಡಿಯಲ್ಲಿ ಮೊದಲು ಕೆಲಸ ಮಾಡಿರೋದ್ರಿಂದ ಈಗ ಮಹಾಸಭೆಗೆ ಒಂದು ಎಕರೆ ಭೂಮಿಯನ್ನು ನಾನು ಬೇಡಿದ್ದೇನೆ, ಅವರು ಕೂಡ ಕೊಡ್ಲಿಕ್ಕೆ ಒಪ್ಕೊಂಡಿದ್ದಾರೆ. ಮೊನ್ನೆ ದಿನ ಬೆಂಗಳೂರಿಗೆ ಹೋಗಿ ಈಗ ಬೇರೆ ತಾಲೂಕಿನಿಂದ ಆ, ಮಾಡಿಕೊಳ್ಳುವಂತ.
ಒಂದು ವಿಧಾನ ಗಿಫ್ಟ್ ಡೀಡ್ ಮಾಡಬೇಕು, ರಿಜಿಸ್ಟರ್ ಮಾಡಬೇಕು, ಆ ರೀತಿಯ ದಾಖಲೆಗಳನ್ನು ನಾವು ತೆಗೆದುಕೊಂಡು ಬಂದಿದ್ದೇವೆ. ಒಂದು ಲಕ್ಷ ರೂಪಾಯಿಯನ್ನ ಇವತ್ತು ಮಹಾಸಭೆಯ ಮೂಲಕ ಬಡ್ಡಿ ರಹಿತವಾಗಿ ಏನು ಹಣ ಕೊಟ್ಟಿದ್ದಾರೆ ಅಂತ ಕೆಲಸ ನಮ್ಮ ತಾಲೂಕು ಕೂಡ ಆಗ್ಬೇಕು ಅಂತೇಳಿ ಈ ವೇದಿಕೆ ಮೂಲಕ ನಾನು ಮನವಿ ಮಾಡ್ತೇನೆ. ನಮ್ಮ ಸದಸ್ಯತ್ವದ ಶೇಕಡ ನೈಂಟಿ ಪರ್ಸೆಂಟ್ ಹಣ ಕೊಡುವಂತ ಒಂದು ಪ್ರಕ್ರಿಯೆ ಕೂಡ ಇರುವುದರಿಂದ ಆ ವ್ಯವಸ್ಥೆ ಕೂಡ ನಮ್ಮ ತಾಲೂಕಿಗೆ ಆ ವ್ಯವಸ್ಥೆಯನ್ನು ಕಲ್ಪಿಸಬೇಕು ಅಂತ ವಿನಂತಿ ಮಾಡಿ, ಈಗ ಅವಧಿಯಲ್ಲಿ ಕೂಡ ನಟರಾಜ್ ಸರ್ ಸೆಕ್ರೆಟರಿ ಅವರು ಇದ್ರು, ಅವ್ರ ಜೊತೆಗೆ ನಾನು ಯುವ ಅಧ್ಯಕ್ಷ ಆಗಿ, ಯುವ ಉಪಾಧ್ಯಕ್ಷ ಆಗಿ ಕೆಲಸ ಮಾಡಿದ್ದೀನಿ. ಈ ಅವಧಿಯಲ್ಲಿ ಕೂಡ ತಾವು ಆ, ಎಲ್ಲ ತಾಲೂಕು ಅಧ್ಯಕ್ಷರನ್ನ ಬೆಂಗಳೂರಿಗೆ ಕರೆಸಿ ನಮ್ಮ ಪರಿಚಯ ನಿಮಗೆ, ನಿಮ್ಮ ಪರಿಚಯ ನಮಗೆ ಆಗುವಂತ ಒಂದು ಯೋಜನೆಯನ್ನು ರೂಪಿಸಬೇಕು. ಪ್ರತಿ ಮೂರು ತಿಂಗಳಿಗೊಮ್ಮೆ ಎಲ್ಲ ಜಿಲ್ಲೆಗಳಲ್ಲಿ ಈ ರೀತಿಯ ಸಮಾಲೋಚನೆ ಸಭೆ ಆದ್ರೆ ಒಂದಿಷ್ಟು ಸಮಾಜದ ಚಟುವಟಿಕೆಗೆ ವೇಗ ಆಗ್ತದೆ.
ಬಾಡಿ ರಚನೆ ಆಗಿ ಹೊಸದಾಗಿ ಐದು ವರ್ಷ ಸಮಯ ಇರ್ತದೆ ಅಂತೇಳಿ ಕೂತ್ಕೋದಲ್ಲ, ಪ್ರತಿ ದಿವಸ ನಾವು ಕೆಲಸ ಮಾಡಬೇಕು, ಸಮಯ ಕೊಟ್ಟು, ಸಮಾಜಕ್ಕೆ ಸಮಯ ಕೊಟ್ಟು. ನಾವು ಎರಡು ಮೂರ ವಿಷಯಗಳನ್ನು ನಮ್ಮ ತಾಲೂಕು ವೈಸು ಜಿಲ್ಲಾ ವೈಸ್ ತಗೊಂಡ್ರೆ ನಮ್ಮದು ಮೊದಲನೇದಾಗಿ ಬಸವ ಮೂರ್ತಿ ಕೂಡಿಸ್ಲಿಕ್ಕೆ ಭಾಳ ಸಮಸ್ಯೆ ಆಯಿತು. ಅದ್ರ ಬಗ್ಗೆ ಸುಮಾರು ಎರಡರಿಂದ ಮೂರು ಮೀಟಿಂಗ್, ಉನ್ನತ ಮೀಟಿಂಗ್ ಕರೆದಿದ್ವಿ ನಾವೆಲ್ಲ, ನಮ್ಮ ಮುಖಂಡರನ್ನ, ನಮ್ಮ ಸಮಾಜದವ್ರನ್ನ ಮತ್ತು ಬೇರೆ ಸಮಾಜದ ಅಧ್ಯಕ್ಷರನ್ನ ಅವ್ರನ್ನ ಕರೆದು ಅವರು ಕೂಡ ಸಮನ್ವಯ ತಗೊಂಡು ಗೇಸಿ ಎಲ್ಲಾ ಸಮಾಜದನ್ನ ಒಳಗೊಂಡು ನಾವು ಬಸವ ಮೂರ್ತಿ ಕೂಡಿಸ್ಬೇಕಂತೇಳಿ ಶಾಸಕರನ್ನ ಒಳಗೊಂಡು ಹಿರಿಯರು ಎಲ್ಲರೂ ಒಳಗೊಂಡು ಅದು ಹಂತದಲ್ಲಿದೆ. ನೈಂಟಿ ಪರ್ಸೆಂಟ್ ಆಗಿದೆ ಕೆಲಸ, ಇನ್ನೊಂದು ಹತ್ತು ಪರ್ಸೆಂಟ್ ಬಾಕಿ ಇದೆ, ಅದು ಒಂದು ಆಗೋದಿದೆ. ಅದ್ರ ಜೊತೆಗೆ ಏನಂತಂದ್ರೆ ನಮ್ಮ ಯಾದಗಿರಿ ನಗರದಲ್ಲಿ ನಮ್ಮ ಸಮಾಜದವರಿಗೆ ಮತಾಂತರಗೊಳಕತ್ತಿದ್ರು, ಮತಾಂತರ ಮಾಡ್ಲಕತ್ತಿದ್ರು, ಬಲವಂತದ ಮತಾಂತರ ಇದೇ ಲಕ್ಷ್ಮೀ ನಗರದಾಗ. ಅದಕ್ಕೆ ನಾವು ಹೋರಾಟ ಮಾಡಿದೀವಿ. ಅದು ಬಲವಂತ ಮತಾಂತರ ಮಾಡೋರ್ನ ತಪ್ಪಿಸಿ ನಮ್ಮ ಸಮಾಜನ ನಾವು ಕಾಪಾಡಿದ್ವಿ. ಅದೇ ರೀತಿಯಾಗಿ ಮೊದಲನೇದಾಗಿ ಹೇಳಿದ್ರು ಏನಂತಂದ್ರೆ ನಮ್ಮ ಜಾತಿ ಗಣತಿ ಬಗ್ಗೆ. ಈ ಜಾತಿ ಗಣತಿ ಬಗ್ಗೆ ಹೇಳ್ಬೇಕಂದ್ರೆ ಬಹಳ ದೊಡ್ಡದಿದೆ. ಸ- ಸಂಕ್ಷಿಪ್ತವಾಗಿ ಹೇಳ್ಬೇಕಂತಂದ್ರೆ ಎಲ್ಲಾ ಜಾತಿಗಳಲ್ಲಿ ಉಪ ಪಂಗಡಗಳಿವೆ, ಅದು ಗಮನದಾಗ ಇಟ್ಕೋರಿ. ನಮ್ಮ ಜಾತಿ ಬಂದಾಗ ಮಾತ್ರ ಪಂಗಡಗಳನ್ನು ಡಿವೈಡ್ ಮಾಡ್ತಾರೆ. ಯಾಕೆ ಮಾಡ್ತಾರ? ಎಲ್ಲಾ ಜಾತಿಯಲ್ಲಿ ಇದೆ ಉಪ ಪಂಗಡಗಳು, ಆದ್ರೆ ಯಾವುದು ಒಂದೇ ತೋರಿಸ್ತಾರ. ನಮ್ಮ ವೀರಶೈವ ಅಂತ ಬಂದಾಗ ಮಾತ್ರ ಡಿವೈಡ್ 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 ಮಾಡಿ ಬೈಫರ್ಕೇಶನ್ ಮಾಡಿ ಕಡಿಮೆ ಸಂಖ್ಯೆಯಲ್ಲಿ ತೋರಿಸ್ತಾ ಇದ್ದಾರ. ಇದ್ರ ಬಗ್ಗೆ ನಾವು ನಾವು ಅಮರೇಗೌಡ ಬಯ್ಯಾಪುರ ಸಾಹೇಬ್ರ ಜೊತೆ ನಾವು ಶಂಕರ್ ಬಿದ್ರೀಸ್ ಅವರಿಗೆ ನಾವು ಗಂಭೀರವಾಗಿ ಇದ್ರ ಬಗ್ಗೆ ಡಿಸ್ಕಸ್ ಆಗಬೇಕು. ಸರ್ಕಾರ ಮೇಲ್ಮಟ್ಟದಲ್ಲಿ ಇದು ಚಿಂತನೆ ಆಗ್ಬೇಕು. ಯಾಕಂತಂದ್ರೆ ಇದು ಒಂದ್ಸಲ ಆದ್ರೆ ಸುಮಾರು ಮತ್ತೆ ಇಪ್ಪತ್ತೈದರಲ್ಲಿ ಮೂವತ್ತು ವರ್ಷದಾಗ ಮತ್ತೆ ಆಗ್ಲಿಕ್ಕೆ ಚಾನ್ಸ್ ಇರಲ್ಲ ಜಾತಿ ಗಣತೆ. ಅದಕ್ಕೋಸ್ಕರ ಇದೊಂದು ಸಮಯ ಬಂದಿದೆ, ಈ ಸಮಯನ ನಾವು ಸದುಪಯೋಗ ಮಾಡ್ಕೋಬೇಕು. ಸದಸ್ಯತ್ವನೇ ಮಾಡಿಸ್ತೀರಿ, ನಮ್ಗೆ ಏನ್ ಕೊಡುಗೆ ಅದ? ನಾನ್ ದಯವಿಟ್ಟು ವೇದಿಕೆ ಮುಖಾಂತರ ಹೇಳ್ತೀನಿ, ಬಹಳಷ್ಟು ಸೌಲಭ್ಯಗಳವ ತಗೊಲಿಕ್ಕೆ ನಾವು ರೆಡಿ ಇರಬೇಕು. ನಮ್ಮಲ್ಲಿ ಕೂಡ ಆರ್ಥಿಕವಾಗಿ ಹಿಂದುಳಿದಾರ, ಸಾಮಾಜಿಕವಾಗಿ ಹಿಂದುಳಿದಾರ, ಶೈಕ್ಷಣಿಕವಾಗಿ ಹಿಂದುಳಿದ ವರ್ಗಗಳು ಕೂಡ ಇದೆ ನಮ್ಮ ನಮ್ಮ ಸಮಾಜದಾಗ. ಅವ್ರಿಗೂ ಕೂಡ ನಾವು ಗುರುತಿಸಿ ಅವ್ರಿಗೆ ಕೂಡ ಯಾರೇ ಒಬ್ಬರು ಕಟ್ಟ ಕಡೆಯಲ್ಲಿದ್ರು ಕೂಡ ನಮ್ಮ ಜಿಲ್ಲಾವಾರು ತಾಲೂಕುವಾರು ಬಾಡಿ ಇರ್ತದ, ಆ ಬಾಡಿ ಮುಖಾಂತರ ನೀವು ಕಾಂಟ್ಯಾಕ್ಟ್ ಮಾಡಿ ನಮ್ಮ ಸಮಾಜ ನಮ್ಮ ಅಖಿಲ ಭಾರತ ಕಡೆಯಲ್ಲಿ ಏನೇನು ಸೌಲಭ್ಯ ಬೇಕು ನಾವೆಲ್ಲ ಕೊಡಿಸ್ಲಿಕ್ಕೆ ರೆಡಿ ಇದ್ವಿ. ಸದಸ್ಯತ್ವ ಮಾಡಿದ್ದಾರೆ. ಈ ಸಲ ಬಾಡಿ ಚೆನ್ನಾಗಿ ರಚನೆ ಆಗಿದೆ. ಇನ್ನ ಐದು ವರ್ಷ ಟೈಮಲ್ಲಿ ನಾವು ತಾಲೂಕಾ ವೈಸು ಹತ್ತತ್ತು ಸಾವಿರ ಸದಸ್ಯತ್ವ ಗುರಿಯನ್ನು ಹೊತ್ತು ಮಾಡ್ಬೇಕಂತ ಗುರಿ ಹೊಂದಿದ್ವಿ.
ಬಿಡ್ರಿ, ಅಷ್ಟಿದ್ರೆ ನೀವು ನೀವು ಇದು ತಗೋರಿ, ಇಲ್ಲ ಬಿಟ್ಬಿಡ್ರಿ, ಏನಿಲ್ಲ, ನಿಮ್ಗೆ ಸೊಸೈದ ಇಷ್ಟು ಹೇಳ ಮಾತು ನಾನು ಮುಗಿಸ್ತೀನಿ.
ಅಪ್ಲಿಕೇಶನ್ ಹಾಕೋದು ಕೂಡ ನಾವು ಅನರ್ಹರು. ನಮ್ಮನ್ನು ಒಯ್ದು ಒಕ್ಕಲಿಗ ರೆಡ್ಡಿನಲ್ಲಿ ಸೇರಿಸಿದ್ದಾರೆ. ಒಯ್ದು ರೆಡ್ಡಿ ಅಂತಂದ್ರೆ ಅದು ತಗೊಳ್ಳೋದಿಲ್ಲ ಸಿಸ್ಟಮ್ ನಮಗೆ. ಈ ರೀತಿಯಾಗಿರುವಂತಹ ಅನೇಕ ಗೊಂದಲಗಳಿವೆ. ಅಲ್ಲಿ ಗಾಣಿಗ ಅಂತ, ಹಿಂದೂ ಗಾಣಿಗ ಮತ್ತು ಲಿಂಗಾಯತ ಗಾಣಿಗ, ಅದರಲ್ಲೂ ಕೂಡ ಬಹಳಷ್ಟು ಸಮಸ್ಯೆಗಳಿವೆ. ಈ ರೀತಿಯಾಗಿರುವಂತಹ ಒಳಪಂಗಡಗಳನ್ನ ನೀವು ಎಷ್ಟೇ ಒಳಪಂಗಡಗಳನ್ನ ಬಿಡ್ರಿ ಬಿಡ್ರಿ ಅಂತ ಮಾತಾಡಿದ್ರು ಕೂಡ ಒಳಪಂಗಡಗಳನ್ನ ಬಿಡುವಷ್ಟರ ಮಟ್ಟಿಗೆ ಸಮಾಜ ಇನ್ನೂ ಪ್ರಬುದ್ಧವಾಗಿಲ್ಲ. ಆ ಸರ್ಕಾರದ ಸವಲತ್ತುಗಳನ್ನು ಪಡೆಯೋದಕ್ಕೆ ಒಳಪಂಗಡಗಳನ್ನು ನಮೂದಿಸಲೇಬೇಕು ಅನ್ನುವಂಥ ಒಂದು ತೀರ್ಮಾನಕ್ಕೆ ಸಮಾಜದ ಬಂಧುಗಳು ಬಂದಿರೋದ್ರಿಂದ ಜಾತಿ ಗಣತಿಯಲ್ಲಿ ಲಿಂಗಾಯತ ಅಂತ ಬರೆಸಿದ್ರೆ ಆಗುವಂತ ಲಾಭಕ್ಕಿಂತಲೂ ಅನಾನುಕೂಲತೆಗಳು ಜಾಸ್ತಿ ಆಗ್ತಾ ಇದ್ದಾವೆ. ಅದನ್ನ ಸರ್ಕಾರದ ಮಟ್ಟದಲ್ಲಿ ತಾವು ಪ್ರಯತ್ನ ಮಾಡಿ ಜಾತಿ ಗಣತಿನಲ್ಲಿ ನೀವು ಹಿಂದೂ ಅಂತನ ಬರ್ಸಿ, ಲಿಂಗಾಯತನ ಅಂತನ ಬರ್ಸಿ, ಆದ್ರೆ ಅವರಿಗೆ ಸಿಗಬೇಕಾಗಿರುವಂತ ನ್ಯಾಯಯುತವಾದಂತ ಸವಲತ್ತುಗಳು ಮತ್ತು ಕೆಟಗರಿ ಅವರಿಗೆ ಸಿಗಲೇಬೇಕು ಅನ್ನೋಂಥದ್ರ ಬಗ್ಗೆ ತಾವು ತೀರ್ಮಾನವನ್ನು ಈಗಾಗಲೇ ಮಾನ್ಯ ಬಯ್ಯಾಪುರ ಸಾಹೇಬರು ಹೇಳಿದ್ರು. ರೆಡ್ಡಿ ಅಂತ ಬರೆಸಿದ್ರೆ ಅವನಿಗೆ ಹಿಂದೂ ರೆಡ್ಡಿಯನ್ನ ಬರ್ಸ್ಲಿ, ಲಿಂಗಾಯತ ರೆಡ್ಡಿಯನ್ನ ಬರ್ಸ್ಲಿ, ಇನ್ನೊಂದಾದ್ರೂ ಏನಾದ್ರೂ ಬರ್ಸ್ಲಿ, ಅವರಿಗೆ ಸಿಗಬೇಕಾದಂತ ಅತ್ಯುತ್ತಮ ಸವಲತ್ತುಗಳು ಸಿಗಲೇಬೇಕು ಅನ್ನುವಂಥದ್ರ ಬಗ್ಗೆ ಸರ್ಕಾರದ ಹಂತದಲ್ಲಿ ತಾವು ತೀರ್ಮಾನಗಳನ್ನು ಕೈಗೊಳ್ಳಬೇಕು. ತದನಂತರವೇ ಜಾತಿ ಗಣತಿಯ ಬಗ್ಗೆ ಸರ್ಕಾರಕ್ಕೆ ಒತ್ತಾಯವನ್ನು ಮಾಡಬೇಕು. ರೆಡ್ಡಿ ದೇಸಾಯಿ ನಾಯ್ಕಲ್ ಅವರು ಕೂಡ ಸದಸ್ಯರು ಯಾರಾದರೂ ಸದಸ್ಯರಾಗ್ತೀನಿ ಅನ್ನುವಂಥ ಇಚ್ಛೆ ಇದ್ರೆ ದಯವಿಟ್ಟು ಮಾನ್ಯ ಜಿಲ್ಲಾಧ್ಯಕ್ಷರನ್ನ.